ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀರಾಮ ಸಮರ್ಥ. ಸದ್ಗುರು ಶ್ರೀ ಬ್ರಹ್ಮ ಚೈತನ್ಯ ಮಹಾರಾಜರ ಸೆಪ್ಟೆಂಬರ್ ತಿಂಗಳ ಹದಿನಾಲ್ಕನೇ ತಾರೀಕಿನ ಪ್ರವಚನ. ಸತ್ಪುರುಷರ ಲಕ್ಷಣಗಳು. ಸತ್ಪುರುಷರ ಲಕ್ಷಣಗಳು. ಯಾವ ಮನುಷ್ಯನು ಬಹಳಷ್ಟು ಜನರಿಗೆ ಮನಃಪೂರ್ವಕ ಹಿಡಿಸುತ್ತಾನೋ ಅವನು ಉತ್ತಮನು. ಇಂಥ ಮನುಷ್ಯನು ಅಜರಾಮರನಾಗಿರುತ್ತಾನೆ. ಇವನು ನಿಸ್ವಾರ್ಥತೆಯಿಂದ ಇದ್ದು ಮನಸ್ಸಿನ ಮೇಲೆ ಸಂಯಮ ಹೊಂದುತ್ತಾನೆ. ತನ್ನ ಸ್ವಾರ್ಥಕ್ಕಾಗಿ ಮತ್ತೊಬ್ಬರನ್ನು ಮುಳುಗಿಸುವ ದುಷ್ಟತನವು ಅವನಿಂದ ಆಗಲು ಶಕ್ಯವೇ ಇಲ್ಲ. ಇಂಥ ಸತ್ಪುರುಷನು ಮುದುಕರಿಗೆ ಮುದುಕನು, ಪುರುಷರಿಗೆ ಪುರುಷನು, ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಗಳು, ಮಕ್ಕಳಿಗೆ ಮಕ್ಕಳಂತೆ ಕಾಣುತ್ತಾನೆ. ಅಂದರೆ ಯಾರು ಹೇಗೆ ಇರುತ್ತಾರೋ ಅವರೊಂದಿಗೆ ಅವರಂತೆ ವರ್ತನೆ ಮಾಡುತ್ತಾನೆ. ಇಂಥ ಮನುಷ್ಯನು ಯಾರ ವಿಷಯದಲ್ಲಿಯೂ ಯಾವುದೇ ನಿಂದೆ ಅಥವಾ ಸ್ತುತಿಯನ್ನು ಮಾಡುವುದಿಲ್ಲ. ಸನ್ಮಾನಕ್ಕೆ ಯೋಗ್ಯನಾಗಿದ್ದರೂ ಅವನು ಮಾನದ ಅಪೇಕ್ಷೆ ಮಾಡುವುದಿಲ್ಲ. ತನ್ನ ವಿಕಾರಗಳ ಮೇಲೆ ಅವನಿಗೆ ಪೂರ್ಣ ನಿಯಂತ್ರಣವಿರುತ್ತದೆ ಹಾಗೂ ಮತ್ತೊಬ್ಬರ ದುಃಖದಲ್ಲಿ ಅವನು ಅವರಿಗೆ ಸುಖ ಕೊಡುವ ಪ್ರಯತ್ನ ಮಾಡುತ್ತಿರುತ್ತಾನೆ. ಅವನು ಸಹಜ ಅವಸ್ಥೆಯಲ್ಲೇ ಇರುತ್ತಾನೆ, ಅಂದರೆ ಉಪಾಧಿಗಳಿಂದ ಬಂಧಿತನಾಗಿರುವುದಿಲ್ಲ. ಇಂಥ ಯೋಗಿ ಪುರುಷನು ನಿಜವಾಗಿಯೂ ಮುಕ್ತನೆಂದು ತಿಳಿಯಬೇಕು. ಇಂಥ ಜನರಿಗೆ ಸಂತರು ಎಂದು ಅನ್ನುತ್ತಾರೆ ಹಾಗೂ ಅವರು ಮಾಡುವ ಕರ್ಮವೆಲ್ಲವೂ ಭಗವಂತನ ಕರ್ತೃತ್ವದಿಂದಲೇ ಹಾಗೂ ಭಗವಂತನಿಗಾಗಿಯೇ ಇರುವುದರಿಂದ ಆ ಕರ್ಮಗಳಿಂದ ಜಗತ್ತಿನ ಕಲ್ಯಾಣವಾಗುತ್ತದೆ. ಸಂತರ ಪ್ರತಿಯೊಂದು ಕರ್ಮದಲ್ಲಿ ನಿಮಗೆ ಪ್ರೇಮ, ದಯೆ, ಪರೋಪಕಾರ, ನಿಸ್ವಾರ್ಥತೆ ಹಾಗೂ ಭಗವಂತನ ನಿಷ್ಠೆ ಮುಂತಾದವುಗಳೇ ಕಂಡುಬರುತ್ತದೆ.
ಅಂತರಂಗ ತಿಳಿಯುವುದನ್ನು ನಮ್ಮಿಂದಲೇ ಪ್ರಾರಂಭ ಮಾಡಬೇಕು. ನಾನು ಎಲ್ಲಿ ತಪ್ಪುತ್ತೇನೆಂಬುದನ್ನು ನೋಡಬೇಕು. ದುಃಖ ಅನುಭವಿಸುವ ಪ್ರಸಂಗ ನನಗೆ ಬಂದದ್ದಾದರೆ ಮಾರ್ಗ ತಪ್ಪಿರುತ್ತದೆ ಅನ್ನಬೇಕು. ಯಾರಿಗೆ ಸುಖ ದುಃಖ ಬಾಧಿಸುವುದಿಲ್ಲವೋ ಅವನು ನಿಜವಾದ ಸಮಾಧಾನಿ. ನಾನು ನಿತ್ಯ ನಾಮಸ್ಮರಣೆ ಮಾಡುತ್ತೇನೆ, ನಾಲ್ಕು ವರ್ಷ ನನ್ನ ಭಜನೆ ತಪ್ಪಿರುವುದಿಲ್ಲ ಎಂದು ನಾವು ಅನ್ನುತ್ತೇವೆ. ಆದರೆ ನಾನು ಇದೆಲ್ಲವನ್ನೂ ಮಾಡುತ್ತೇನೆ ಎಂದು ಯಾವಾಗಲೂ ಮನಸ್ಸಿನಲ್ಲಿ ಇಟ್ಟುಕೊಂಡರೆ ಪ್ರಯೋಜನವೇನು? ನಾನು ಪರಿಶ್ರಮ ಪಟ್ಟದ್ದೆಲ್ಲವೂ ಸ್ವಲ್ಪದರಿಂದಲೇ ನಾಶವಾಗುತ್ತದೆ. ಅದಕ್ಕೆ ಕಾರಣ ನಮ್ಮ ಅಭಿಮಾನ. ನಾವು ಎಲ್ಲಿಯವರೆಗೂ ಅಭಿಮಾನವನ್ನು ಅಭಿಮಾನ ಬಿಟ್ಟು ಸ್ಮರಣೆ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಅದಕ್ಕೆ ಸ್ಮರಣೆ ಎಂದು ಹೇಗೆ ಅನ್ನಬೇಕು? ಭಗವಂತನ ಹೊರತಾಗಿ ಅನ್ಯ ವಿಷಯಗಳಲ್ಲಿ ಅನ್ಯ ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನಾನು ಅವನೊಂದಿಗೆ ಅನನ್ಯತೆಯಿಂದ ನಡೆಯುತ್ತೇನೆ ಎಂದು ಹೇಗೆ ಅನ್ನಲಾದೀತು? ನಾನು ನಿಮಗೆ ನಿಜವಾಗಿಯೂ ಹೇಳುತ್ತೇನೆ, ನೀವು ಕರ್ತೃತ್ವವನ್ನು ರಾಮನ ಕಡೆಗೆ ಕೊಡಿರಿ ಹಾಗೂ ಅವನ ಇಚ್ಛೆಯಂತೆ ನಡೆಯಿರಿ. ಅಂದರೆ ನಿಮ್ಮ ದೇಹಬುದ್ಧಿಯು ನಷ್ಟವಾಗದಿರಲಾರದು. ಸೂಚನೆಯಂತೆ ನಡೆಯಬೇಕು. ಸಂತರು ಹೇಳಿದ ಮಾರ್ಗದಿಂದ ಹೋಗಬೇಕು. ಅಂದರೆ ಸರಿಯಾದ ಮಾರ್ಗ ಸಿಗುತ್ತದೆ. ನಿಜವಾದ ತಳಮಳವಿದ್ದರೆ ಮಾರ್ಗ ತಾನಾಗಿಯೇ ಕಾಣಿಸುತ್ತದೆ ಹಾಗೂ ನಿಜವಾದ ಕಳಕಳಿ ಇದ್ದರೆ ಅದರಲ್ಲಿ ಪ್ರೇಮವು ನಿರ್ಮಾಣವಾಗುತ್ತದೆ. ಭಗವಂತನು ತನ್ನ ಆಪತ್ತನ್ನು ದೂರ ಮಾಡಬೇಕು ಎಂದು ಅನ್ನುವುದು ಹುಚ್ಚುತನದ್ದಾಗಿರುತ್ತದೆ. ಸಂಕಟಗಳು, ಆಪತ್ತುಗಳು ಬಂದವೆಂದು ಭಗವಂತನನ್ನು ಮರೆಯುವುದು ಎಂದೂ ಉಚಿತವಲ್ಲ. ದೇಹಬುದ್ಧಿಯ ನಾಶವು ನಾಮಸ್ಮರಣೆಯಲ್ಲಿರುತ್ತದೆ. ನಾಮದಲ್ಲಿ ಪ್ರೇಮವೇಕೆ ಬರುವುದಿಲ್ಲ ಎಂದು ವಿಚಾರ ಮಾಡುತ್ತಾ ಕುಳಿತರೆ ನಾಮದ್ದೇ ವಿಸ್ಮರಣೆ ಆಗುತ್ತದೆ ಎಂಬುದು ನಮ್ಮ ಲಕ್ಷ್ಯದಲ್ಲಿ ಬರುವುದೇ ಇಲ್ಲ. ಆದ್ದರಿಂದ ಸುಮ್ಮನೆ ವಿಚಾರ ಮಾಡುತ್ತಾ ಕೂಡಬಾರದು. ಸಮುದ್ರ ದಾಟಿ ಹೋಗುವುದಕ್ಕಾಗಿ ರಾಮನ ಹೆಸರು ತೆಗೆದುಕೊಂಡು ಬಿಟ್ಟ ಕಲ್ಲು ಮುಳುಗಲಿಲ್ಲ. ನಾವು ಇದರ ಮರ್ಮವನ್ನು ತಿಳಿದುಕೊಳ್ಳಬೇಕು. ಇಂದಿನ ಬೋಧವಚನ: ಚಮತ್ಕಾರ ಮಾಡುವುದು ಸಂತರ ಲಕ್ಷಣವಲ್ಲ. ಸಂತರು ಚಮತ್ಕಾರ ತೋರಿಸಬೇಕೆಂದು ಚಮತ್ಕಾರ ಮಾಡುವುದಿಲ್ಲ. ಜಾನಕೀ ಜೀವನ ಸ್ಮರಣ ಜಯ ಜಯ ರಾಮ್.